ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸಿ ಆರ್ ಗೌಡ್ರೆ, ಕೆ ಕೆ ಎಂ ಸಾಹೇಬ್ರೆ, ಕುಮಾರಣ್ಣವರೇ, ಮನ್ಸಿದಣ್ಣವರೇ, ಬಾಬಣ್ಣವರೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗೌರವಾನ್ವಿತ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಆಧಾರ ಸ್ತಂಭಗಳಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರೇ, ಮಾಧ್ಯಮದ ಸ್ನೇಹಿತರೆ, ಕಾರ್ಯಕರ್ತರ ಸಭೆಯನ್ನ, ಮುಖಂಡರುಗಳ ಸಭೆಯನ್ನ ಮಾಡಿರ್ತಕ್ಕಂಥ ಉದ್ದೇಶ ಇಷ್ಟೇ. ನಾವೇನು ಮುಖಂಡರುಗಳು ನಾನು ಸೇರಿ ನಿಮ್ಗೆ ಇಲ್ಲಿ ಚರ್ಚೆ ಮಾಡ್ತೀವಿ, ಅದನ್ನ ಜನರ ಬಳಿಗೆ, ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು. ಕಳೆದ ಹತ್ತು ವರ್ಷದಲ್ಲಿ ಶಾಸಕರಾಗಿದ್ದಂಥವರು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನಾದರೂ ಅವರ ಸರ್ಕಾರದ ಅವಧಿಯಲ್ಲಿ ತಂದ್ರ. ಬಿಜೆಪಿ ಸರ್ಕಾರ ಮೂರುವರೆ ತಿಂಗಳು ಮೂರುವರೆ ವರ್ಷ ಇತ್ತು. ಅವತ್ತು ಬಿಜೆಪಿ ಪಕ್ಷದ ಮುಖಂಡರುಗಳು ಈ ಕ್ಷೇತ್ರದ ಅಭಿವೃದ್ಧಿಗೆ ಯಾಕೆ ಮಾನ್ಯ ಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಸಚಿವರನ್ನ ಕೇಳಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳನ್ನ ತರಲಿಲ್ಲ ಅಂತ ಅಂಥದನ್ನ ನೀವು ಜನತೆಗೆ ಮನವರಿಕೆ ಮಾಡಿಕೊಡ್ಬೇಕು. ಇವತ್ತು ಕಾರ್ಯಕರ್ತರು, ಮುಖಂಡರುಗಳು ನೀವು ಧೈರ್ಯವಾಗಿ ಜನರ ಮನೆ ಬಳಿ ಬಾಗಿಲಿಗೆ ಹೋಗಿ ಮತದಾರ ಬಂಧುಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀವು ಹಾಕ್ಬೇಕು, ನಾವು ನಮ್ಮ ಸರ್ಕಾರ ನಿಮಗೆ ಸಹಕಾರವನ್ನ ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಹತ್ತಾರು ಉದಾಹರಣೆಗಳು ನಿಮ್ಮ ಮುಂದೆ ಇವತ್ತಿದ್ದಾವೆ. ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಅನ್ನ ಜನರ ಮನೆ ಬಾಗಿಲಿಗೆ ತಲುಪಿಸಿ, ಅಕ್ಕ ನಾವು ನುಡಿದಂತೆ ನುಡಿದಿದ್ದೀವಿ, ಅಣ್ಣ ನಾವು ನುಡಿದಂತೆ ನುಡಿದಿದ್ದೀವಿ, ಬಿಜೆಪಿಯವರು ನುಡಿದಂತೆ ನಡ್ಕೊಂಡಿದ್ರ ಅಂತಕ್ಕಂಥದ್ದನ್ನ ತಾವು ಜನತೆಗೆ ತಿಳಿಸ್ಬೇಕು. ಅದ್ರ ಜೊತೆಯಲ್ಲಿ ಈ ಹತ್ತು ತಿಂಗಳ ಅವಧಿಯಲ್ಲಿ ಈ ಕ್ಷೇತ್ರದ ಸೇವಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಆಯ್ಕೆಯಾದ ಮೇಲೆ ಹತ್ತು ತಿಂಗಳಲ್ಲಿ ನೆಲಮಂಗಲ ಅಭಿವೃದ್ಧಿಗೆ ನಾನು ಯಾವ್ಯಾವ ಅನುದಾನಗಳನ್ನ ಯಾವ್ಯಾವ ಇಲಾಖೆಯಲ್ಲಿ ತಂದಿದ್ದೇನೆ, ನಿಮ್ಮ ಭಾಗದಲ್ಲಾಗಿರ್ತಕ್ಕಂಥ ರಸ್ತೆ ಅಭಿವೃದ್ಧಿಗಳು ಇರ್ಬೋದು, ನಮ್ಮ ರೈತರು ಈ ಭಾಗದಲ್ಲಿ ಕಲ್ಗಟ್ಟ ಮತ್ತೆ ಹೆಸರುವಳ್ಳಿ ಭಾಗದಲ್ಲಿ ರೈತರು ಹೆಚ್ಚು, ರೈತರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು. ಅರವತ್ತೊಂಬತ್ತು ಕೆರೆಗಳು ತುಂಬಿದ್ರೆ ನಮ್ಮ ತಾಲೂಕಿನ ಅಂತರ್ಜಲ ಮಟ್ಟ ಯಾವ ರೀತಿ ಇರುತ್ತೆ, ರೈತರಿಂದ ಅದರಿಂದ ರೈತರಿಗೆ ಏನೆಲ್ಲ ಅನುಕೂಲ ಆಗ್ತದೆ. ಇವತ್ತು ಇನ್ನೂರ ಇಪ್ಪತ್ತು ಕೆ ವಿ ಸ್ಟೇಷನ್ ಇನ್ನೂರ ಎಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಮಂಜೂರು ಮಾಡಿಸ್ಕೊಂಡ್ ಬಂದಿದ್ದೇನೆ. ಅದರಿಂದ ರೈತರಿಗೆ, ಸಾರ್ವಜನಿಕರಿಗೆ ಏನು ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ತಾವು ತಿಳಿಸಬೇಕು. ಕಲ್ಗಟ್ಟ ಪಂಚಾಯತಿಗೂ ಸಹ ನಾನು ನೂರು ವಿಶೇಷ ಮನೆಗಳನ್ನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ, ಎರಡೂವರೆ ಸಾವಿರ ಮನೆಗಳಲ್ಲಿ. ಆ ನೂರು ಮನೆಗಳನ್ನ ಯಾರು ಸೂರು ಇಲ್ ಇಲ್ದವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರುಗಳು ಗುರುತಿಸಿ ಆ ಕೆಲಸವನ್ನ ಮಾಡಬೇಕು. ಆ ಭರವಸೆಯನ್ನ ತಾವು ಇವಾಗ ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಾ ಅದನ್ನು ಜನತೆಗೆ ತಿಳಿಸಬೇಕಾಗ್ತದೆ. ಹಿಂದೆ ಇದ್ದಂತ ಶಾಸಕರು, ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಯಾಕೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಮನೆಗಳನ್ನ ವಿಶೇಷವಾಗಿ ಮಂಜೂರು ಮಾಡಿಕೊಡ್ಲಿಲ್ಲ, ಇವ್ರು ಯಾಕೆ ಜನಪರವಾಗಿರ್ಲಿಲ್ಲ ಅಂತಕ್ಕಂಥದನ್ನ ತಾವು ಹೇಳ್ಬೇಕಾಗ್ತದೆ. ನಿಮ್ಮ ಭಾಗದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳಿಗೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಸೇವಕನಾಗಿ ನಿಮ್ ಜೊತೆ ನಾನು ಸದಾ ಇರ್ತೀನಿ. ನಾನು ನಿಮ್ಮ ಪಾದಗಳಲ್ಲಿ ವಿನಂತಿಸೋದಿಷ್ಟೇ, ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನೀವು ರಕ್ಷಾರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಹದಿನೈದು ದಿನಗಳ ಕಾಲ ನೀವು ತಮ್ಮ ಸಮಯವನ್ನ ಮೀಸಲಿಟ್ಟು ನಮ್ಗೆ ಎರಡು ಪಂಚಾಯತಿಗಳಲ್ಲಿ ಮುನ್ನಡೆಯನ್ನ ಕೊಡಿ. ನೀವು ಎಷ್ಟು ಮುನ್ನಡೆಯನ್ನ ಕೊಡ್ತೀರೋ ಅಷ್ಟು ಅಭಿವೃದ್ಧಿ ಕೆಲಸವನ್ನ ನಾನು ನಿಮಗೆ ಮಾಡಿಕೊಡ್ತೀನಿ. ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವರ ಹತ್ರ ನನ್ನ ಕ್ಷೇತ್ರದಲ್ಲಿ ಇಷ್ಟು ಲೀಡ್ ಕೊಟ್ಟಿದ್ದೀನಿ, ನನ್ನ ಕ್ಷೇತ್ರಕ್ಕೆ ಹೆಚ್ಚಿಗೆ ಅನುದಾನ ಬೇಕು ಅಂತಕ್ಕಂಥದ್ದನ್ನ ನಾನು ಗಟ್ಟಿಯಾಗಿ ಕೇಳಲಿಕ್ಕೆ ನೀವು ಶಕ್ತಿ ಕೊಡಬೇಕು. ಶಕ್ತಿ ಯಾವ ರೀತಿ ಕೊಡಬೇಕು ಅಂದ್ರೆ, ಮನೆಗೆ ಹೋಗಿ ಕೇವಲ ಪಾಂಪ್ಲೆಟ್ ಕೊಟ್ಬಿಟ್ರೆ ಜನ ಓಟ್ ಹಾಕಲ್ಲ. ನಾವೇನು ಹತ್ತು ತಿಂಗಳಲ್ಲಿ ಮಾಡಿದೀವಿ ಈ ಕ್ಷೇತ್ರದಲ್ಲಿ, ನಮ್ಮ ಸರ್ಕಾರ ಏನ್ ಮಾಡಿದೆ, ನುಡಿದಂತೆ ನಡೆದೈತೆ, ಅದನ್ನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನರೇಂದ್ರ ಮೋದಿ ಅವರು ಈ ಈ ದೇಶದ ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಭರವಸೆಯನ್ನ ಕೊಟ್ಟರು, ಯಾವ ಇಲ್ಲಿ ಸಾಕಾರಗೊಳ್ಳಿಲ್ಲ. ಉದ್ಯ ವಿದ್ಯಾವಂತ ನಿರುದ್ಯೋಗಿಗಳು ಇವತ್ತು ಕೋಟ್ಯಾಂತರ ಕೋಟಿ ಜನ ಭಾರತ ದೇಶದಲ್ಲಿದ್ದಾರೆ. ಇವತ್ತು ಎಷ್ಟೋ ಜನಕ್ಕೆ ಭದ್ರತೆ ಇಲ್ಲ. ನರೇಂದ್ರ ಮೋದಿ ಅವರು ಕೊಟ್ಟಂತ ಉದ್ಯೋಗದ ಅವಕಾಶದ ಭರವಸೆಗಳು ಇವತ್ತು ಸುಳ್ಳಿನ ಭರವಸೆ ಆಗಿವೆ. ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು ಹದಿನೈದು ಲಕ್ಷ ಹಾಕ್ಲಿಲ್ಲ. ಆದ್ರೆ ನಾವು ಮನೆ ಯಜಮಾನಿಗೆ ಎರಡ್ ಸಾವಿರ ಹಾಕ್ತೀವಿ ಅಂತ ಹೇಳಿದ್ದು, ಎರಡ್ ಸಾವಿರ ಪ್ರತಿ ತಿಂಗಳು ಅವ್ರ ಅಕೌಂಟ್ ಬರ್ತಾ ಇದೆ. ಫ್ರೀ ಕರೆಂಟ್ ಕೊಡ್ತೀವಿ ಇನ್ನೂರು ಯೂನಿಟ್ ವರೆಗೂ ಅಂತ ಹೇಳಿದ್ದು ಕೊಡ್ತಾ ಇದ್ದೀವಿ. ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡಿಸ್ತೀವಿ ಅಂತ ಹೇಳಿದ್ದು ಅದನ್ನು ಮಾಡಿಸ್ತಾ ಇದ್ದೀವಿ. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ದು ಅದನ್ನು ಮಾಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೆಸರು ಬಂದ್ಬಿಡ್ತದೆ ಅಂತ ಹೇಳಿ ನಮ್ಗೆ ಅಕ್ಕಿ ಕೊಡ್ತಂತ ಕೆಲಸವನ್ನ ಮಾಡ್ಲಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಇವತ್ತು ಮಳಿಗೆಯಲ್ಲಿ ಏನ್ ಗೋದಾಮಿನಲ್ಲಿ ಅಕ್ಕಿಗಳನ್ನ ಹೆಗ್ಗಣ ತಿಂತಾವೆ, ಹೆಗ್ಗಣ ತಿಂದ್ರೆ ತಿನ್ಲಿ, ಕರ್ನಾಟಕ ಜನ ತಿನ್ನಬಾರದು ಅಂತಕ್ಕಂಥದ್ದು ಮಲತಾಯಿ ಧೋರಣೆಯನ್ನ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮಾಡಿದೆ. ಇದನ್ನ ನೀವು ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಜನರ ಮನೆ ಬಾಗಿಲಿಗೆ ನಾವು ಹೋಗಿ ಅವ್ರ ಮನೆಯಲ್ಲಿ ಎರಡರಿಂದ ಮೂರು ನಿಮಿಷ ಕುತ್ಕೊಂಡು ನಾವು ಮಾಡಿರ್ತಕ್ಕಂಥ ಕೆಲಸವನ್ನ ರೈತರಿಗೆ, ಸಾರ್ವಜನಿಕರಿಗೆ, ಮಹಿಳೆಯರಿಗೆ ನೀವು ಪ್ರಾಮಾಣಿಕವಾಗಿ ತಿಳಿಸಿದಾಗ ಮಾತ್ರ ಈ ಚುನಾವಣೆಯಲ್ಲಿ ನಾವು ಮುನ್ನಡೆ ಬರಲಿಕ್ಕೆ ಸಾಧ್ಯ. ಎಲ್ಲ ಇನ್ನೂರು ಜನ ಮುನ್ನೂರು ಜನ ಮೀಟಿಂಗ್ ಮಾಡಿದ್ರು, ಎಂ ಎಲ್ ಎ ಬಂದ್ರು, ಮುಖಂಡರುಗಳು ಬಂದ್ರು, ಹೋದ್ರು, ಆಯ್ತು ಎಲೆಕ್ಷನ್ ದಿನ ಪಾಂಪ್ಲೆಟ್ ಕೊಡೋಣ ಅಂದ್ರೆ ಖಂಡಿತ ಆಗಲ್ಲ. ಇದಕ್ಕೆ ಯಾರು ಅವಕಾಶ ಮಾಡಿಕೊಡ್ಬೇಡಿ. ನಿಮ್ಮ ಮೇಲೆ ವಿಶ್ವಾಸ ಇದೆ. ನಿಮ್ಮ ಪಾದಗಳಲ್ಲಿ ಕೈ ಜೋಡಿಸಿ ಮನವಿಯನ್ನ ಮಾಡ್ತೀನಿ. ನೀವು ಜನತೆಗೆ ಇಷ್ಟೇ ಕೇಳಬೇಕಾಗಿರೋದು, ಅಭಿವೃದ್ಧಿ ಮಾಡೋರು ಬೇಕಾ, ಸುಳ್ಳು ಹೇಳೋರು ಬೇಕಾ?
ನ್ಯಾಯಯುತವಾಗಿ ನಡ್ಕೊಳ್ಳೋರು ಬೇಕಾ? ಈ ಕ್ಷೇತ್ರದ ಜನತೆಗೆ ಮೋಸ ಮಾಡೋರು ಬೇಕಾ? ಇಷ್ಟನ್ನ ನೀವು ಜನತೆಗೆ ಅರ್ಥ ಮಾಡಿಸಿ ನೀವು ಓಟ್ ಹಾಕ್ಬೇಕು. ಜನರ ಮನೆ ಬಾಗಿಲಿಗೆ ಇವತ್ತಿಂದಲೇ ತಾವು ಹೋಗ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ಹಲವಾರು ಮುಖಂಡರುಗಳು ಎಲ್ಲ ಮಾತನಾಡಿದ್ದಾರೆ. ಮುಂದೆ ಇನ್ನೂ ಮೂರು.